ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೇನೆ, ನೀವು ಸಹ ತುಂಬ ಚೆನ್ನಾಗಿದ್ದೀರಿ ಅಂತ ಎಣಿಸ್ತೇನೆ. ನಾನು ನಾನು ಇವತ್ತೊಂದು ಮಹಿಳಾ ಸಮಾವೇಶಕ್ಕೆ ಹೊರಡ್ತಾ ಇದ್ದೇನೆ. ಅದು ಟ್ವೆಲ್ ಓ ಕ್ಲಾಕ್ಗೆ ಸ್ಟಾರ್ಟ್ ಆಗಿದೆ. ನಾನು ಹೊರಡುವಾಗ ಸ್ವಲ್ಪ ಲೇಟ್ ಆಯಿತು. ನಮಗೆ ನವಂಬರ್ ಫಸ್ಟ್ ಮತ್ತು ಸೆಕೆಂಡಿಗೆ ಅದು ಸತ್ತವರ ಆತ್ಮ ಬರೋದು ಅಂತ ಒಂದು, ಅದು ಮೊದಲಿಂದಲೂ ಬಂದ ಒಂದು ರೂಢಿ. ಹಾಗೆಯೇ ಅದರ ಪೂಜೆ ನಾನು ನಿನ್ನೆ ಕೊಟ್ಟು ಪೂಜೆಗೆ ಹೋಗಿ ಎಲ್ಲ ಬಂದಿದ್ದೇವೆ, ನಾನು ಬಂದಿದ್ದೇನೆ. ಹಾಗೆ ಸಂಜೆ ಸಹ ಪೂಜೆಗೆ ಹೋಗಲಿಕ್ಕಿದೆ. ಪೂಜೆದು ನಿನ್ನೆ ಹಣ ಎಲ್ಲ ಕೊಟ್ಟು ನಿನ್ನೆ ಪೂಜೆ ಆಗಿದೆ. ಹಾಗೆ ನಾನಿವತ್ತು ಅವರು ಬರ್ ಸತ್ತವರು ಬರ್ತಾರೆ ಅಂತ ಅದು ನಮ್ಮದು ನಂಬಿಕೆ. ಹಾಗೆಯೇ ಮೀನಿದ್ದು ರೇಸ ರಸ ಮಾಡಿದ್ದೇನೆ, ಮತ್ತು ಚಿಕನ್ ಸುಕ್ಕ ಮಾಡಿದೆ. ಅದನ್ನು ಮಾಡಿಟ್ಟು ಹೊರ ಈಗ ಹೊರಡಿ ಆಯಿತು ನೋಡಿ, ಹೇಗೆ ಕಾಣ್ತೇನೆ ನಾನು. ಬೇಗ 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 ಹೊರಡಿದ್ದು. ಓಕೆ, ನಾನು ನಿಮಗೆ ಚಿಕನ್ ಮತ್ತು ಮೀನಿದ್ದು ಕರಿ ಮಾಡಿ ತೋರಿಸ್ತೇನೆ. ಇದು ಮೀನಿದು ಕರಿ ಇದಾಗಿದೆ. ಇದು ಚಿಕನ್ ಸುಕ್ಕ ನೋಡಿ, ಟೇಸ್ಟ್ ಏನು ಮಾಡಲಿಲ್ಲ, ಹಾಗೆ ಇದೆ. ಹಾಗೆ ನನಗೆ ಹೊರಡಿದೆ ಇಲ್ಲಿಂದ. ನಾನು ಟೂ ವೀಲರ್ಲಿ ಹೋಗೋದು ಇವತ್ತು. ಓಕೆ, ನಾನೇ ಡ್ರೈವಿಂಗ್ ಇವತ್ತು. ನನ್ನ ರೈಲ್ ಪಟ್ಟಿ ನೋಡಿ ಕ್ರಾಸ್ ಆಗ್ತಾ ಇದ್ದೇನೆ. ಬೋ, ಹತ್ತಿ ಇಳಿಯುವ ಕೆಲಸ ಅಲ್ಲ ನೋಡಿ. ರೈಲ್ ಪಟ್ಟಿ, ಎರಡು ರೈಲ್ ಪಟ್ಟಿ ಕ್ರಾಸ್ ಆಗಿ ಹೊರ ಈಚೆ ಕಡೆ ಬಂದೆ. ಇಲ್ಲಾಂದರೆ ಅಲ್ಲಿ ತನಕ ಗಾಡಿ ಕೊಂಡೋಗ್ಬೇಕಲ್ಲ, ಹಾಗೆ ನಡ್ಕೊಂಡು ಹೋಗುವ. ಆ ಇದು ನಮ್ಮಂಥವರಿಗೆಲ್ಲ ಅಲ್ಲ, ಮೇಲೆ ಹತ್ತಿ ಹೋಗುದು. ಆ ಮೈ ಗಾಡ್. ಮೇಡಮ್ ಸ್ವಲ್ಪ ಈಚೆ ಕಡೆ, ಮೇಡಮ್ ಸ್ವಲ್ಪ ಈಚೆ ಬನ್ನಿ.
ನಮಗೆ ಊಟ ಬೇಡ. ಯಾಕೆ ಇವು? ಆ ನಿಮ್ಮ ಚಪ್ಪಾಳೆಯಿಂದ ನಮ್ಮ ಹೊಟ್ಟೆ ಸಾಧಾರಣ ಒಂದು ಎಪ್ಪತ್ತು ಪರ್ಸೆಂಟ್ ಅಷ್ಟು ತುಂಬಿದೆ.
ಬಂದಲ್ಲಿ ಮುಟ್ಟಿದೆವು. ಸಭೆ ತುಂಬ ಇದೆ.
ಇನ್ನು ಮೂವತ್ತು ಪರ್ಸೆಂಟ್ ಕೂಡ ತುಂಬಾನೇ ವಿಶೇಷವಾದಂತಹ ಗೀತೆ ಯಾವುದಿರ್ಬೋದು? ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನ ನೀನಾಗು. ಈ ಗೀತೆಯೊಂದಿಗೆ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೇವೆ. ತಂಡದ ಗಾಯಕಿ, ಚಲನಚಿತ್ರ ಹಿನ್ನೆಲೆ ಗಾಯಕಿ ರೂಪಾ ಪ್ರಕಾಶ್ ಇವರ ಧ್ವನಿಯಲ್ಲಿ ಈ ಅದ್ಭುತ ಗೀತೆ ನಿಮಗಾಗಿ. ಧನ್ಯವಾದಗಳು.
ಆಟೋದಲ್ಲಿ ಬಂದೇನೆ, ಊಟಕ್ಕೆ ಫುಲ್ ರಶ್ ಇದೆ. ಊಟ ಮಾಡ್ತಾ ಇದ್ದಾರೆ.
ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ಇದು ಗುರಿ ತೋರಿಸುವ ಬಂಡಿ.
ಅದರಲ್ಲೂ ವಿಶೇಷವಾಗಿ ಪ್ರಕಾಶ್ ಮಹಾದೇವನ್ ಅವರ ಬಗ್ಗೆ ನಾನು ಹೇಳಲೇಬೇಕು. ಕೇವಲ ಒಂದು ಭಾಷೆ ಅಲ್ಲ, ಕನ್ನಡ, ತುಳು, ಮಲಯಾಳಿ, ಕೊಂಕಣಿಯಲ್ಲಿ ಹಿನ್ನೆಲೆ ಗಾಯನವನ್ನ ಬೇಕು. ಶ್ರೀಮತಿ ಸೌಮ್ಯ ರೆಡ್ಡಿ, ಅಧ್ಯಕ್ಷರು, ರಾಜ್ಯ ಮಹಿಳಾ ಕಾಂಗ್ರೆಸ್, ಹಾಗೆ ಶ್ರೀಮತಿ ಆರತಿ ಕೃಷ್ಣ, ವಿಧಾನ ಪರಿಷತ್ನ ಸದಸ್ಯರು, ಕರ್ನಾಟಕ ವಿಧಾನ ಪರಿಷತ್, ಶ್ರೀಮತಿ ಶ- ಹಾಗೆ ಕಾರ್ಯಕ್ರಮವನ್ನ ಮುಂದುವರಿಸಿದ ಪಂಚ ಗ್ಯಾರಂಟಿಯ ಬಗ್ಗೆ ಡಾಕ್ಟರ್ ಆರತಿ ಕೃಷ್ಣರವರು ಕೂಡ ಬಹಳ ಅದ್ಭುತವಾಗಿ ವಿವರಣೆಯನ್ನ ನೀಡಿದ್ರು. ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಯುವ ನಿಧಿ, ಅನ್ನಭಾಗ್ಯ, ಶಕ್ತಿ ಇದರ ಒಂದು ಉಪಯೋಗ.
ಒಂದು ಸಿಸ್ಟಮೆಟಿಕ್ ಇಲ್ಲ ಊಟ ಅದು ನೋಡಿ. ಮಹಿಳೆಯರಿಗಾಗಿ ಅಂತ ಇಟ್ಟು ನೋಡಿ, ಸ್ವಲ್ಪ ಆದ್ರೂ ಸಿಸ್ಟಮೆಟಿಕ್ ಇದ್ದಾರೆ.
ಹೇಗಿದೆ ಅಂತ ನೋಡಿ, ಎಲ್ಲರೂ ರಾಶಿ ಬಿದ್ದಾಗಿ ಬಿಡ್ತಾ ಇದ್ದಾರೆ ಊಟಕ್ಕೆ. ಸಿಕ್ಕಿದವರಿಗೆ ಊಟ, ಇಲ್ಲದವರಿಗೆ ಇಲ್ಲ ನೋಡಿ. ಫೈನಲಿ ನೋಡಿ ಊಟ ಸಿಕ್ಕಿತು. ಕಬಾಬ್ ನೋಡಿ, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಇಷ್ಟು ಹೊತ್ತಾಯಿತು ಊಟ ಸಿಗುವಾಗ. ಕೆಲವರಿಗೆ ಅನ್ನ ಇಲ್ಲದೆ ವಾಪಸ್ ಹೋಗಿದ್ದಾರೆ. ನಾವು ಒಂದು ಗಂಟೆ ಲೈನ್ ನಿಂತು ಆನಂತರ ಅನ್ನ ಮಾಡಿ ಬಡಿಸಿದರು ನಮಗೆ. ಊಟ ಮಾಡ್ತಾ ಇದ್ದಾರೆ ಈಗ. ನಾನು ಸಹ ಊಟ ಮಾಡೋದು. ಫ್ರೆಂಡ್ಸ್, ಹೋಗಿ ಬಂದೆ. ಅದು ಮಹಿಳಾ ಪರಿವರ್ತನಾ ಸಮಾವೇಶ. ಸಮಾವೇಶ ಮಾಡಬೇಕು, ಆದರೂ ಅಷ್ಟು ಜನ ಸೇರಿಸಿ ಆ ಊಟ ಎಂತ ನೆಯ್ಚೋರು ನೆಯ್ಚೋರು ಆ ಪ ಪದಾರ್ಥ ಕಬಾಬು, ಕೆಲವರಿಗೆ ಊಟ ಸಿಗದೆ ಲೈನಲ್ಲಿರದೆ ತಲೆ ಮೇಲೆ ಮೇಲೆ ಪ್ಲೇಟ್ ಇಟ್ಟು ಊಟ ತೆಗೆಯುವುದು. ಒಂದು ಸಿಸ್ಟಮೆಟಿಕ್ ಇಲ್ಲ. ಪ್ಲಸ್ ಅದರಲ್ಲಿ ಇವರು ವ್ಯಾರಂಟಿಯವರು ಇದ್ದದ್ದೆಲ್ಲ ಅವರು ಒಳಗಡೆ ನಿಂತು ಜನರನ್ನು ಕೂರಿಸುವ ವ್ಯವಸ್ಥೆ ಮಾಡಿರುವಾಗ ಊಟಕ್ಕೆ ಬಂದವರೆಲ್ಲ ತಲೆ ಮೇಲೆ ಎಲ್ಲ ಪ್ಲೇಟ್ ಇಟ್ಟು ಅದಕ್ಕೆ ಬಡಿಸ್ತಾರೆ. ಆನಂತರ ಒಂದು ಗಂಟೆ ನಮಗೆ ಲೈನಲ್ಲಿ ನಿಲ್ಲಿಸಿ ಊಟ ಆ ನಂತರ ಆಗಬೇಕಿತ್ತು. ಆನಂತರ ಅವರ ಅನ್ನ ಎಲ್ಲ ಮಾಡಿ ಆ ನಂತರ ಬಡಿಸಿದರು. ನಿಜವಾಗಿ ಹಾಗೆ ಊಟ ಕೊಡಬಾರ್ದು ಅಷ್ಟು ಜನ ಸೇರುವಾಗ. ಇವತ್ತು ಪ್ಲಸ್ ರಜೆ ಇತ್ತು, ಇಷ್ಟು ಜನರು ಬರ್ತಾರಂತ ಗೊತ್ತಿದ್ದು ಕಡಿಮೆ ಅನ್ನ ಮಾಡಬಾರ್ದು. ಈಗ ಒಂದು ಗಂಟೆ ನಮಗೆ ಲೈನಲ್ಲಿ ನಿಲ್ಲಿಸಿ ಊಟ ಕೊಟ್ಟಿದ್ದಾರೆ. ಆದರೂ ಊಟ ಕೊಟ್ಟಿದ್ದಾರೆ, ಆದರೂ ಅದು ತಪ್ಪು. ಅಷ್ಟು ಜನರು ಬರುವಾಗ ಊಟದ ವ್ಯವಸ್ಥೆ ಕೊಡಲೇಬಾರ್ದು. ಈಗ ಆನಂತರ ಸಮೋಸ ಮತ್ತು ಕಣ್ಣ ಚಹಾ ಕೊಟ್ಟರು. ನಾನು ಸಮೋಸ ತಿಂದೆ, ಚಹಾ ಕುಡಿಲ್ಲ, ಸೀದಾ ಬಂದೆ. ನನಗೆ ಆಗಲಿಲ್ಲಪ್ಪ, ಇನ್ನೂ ಸಹ ಇತ್ತು, ನಾನು ಅರ್ಧದಲ್ಲಿ ಬಿಟ್ಟು ಬಂದೆ. ನನಗೆ ಸಾಕಾಯಿತು. ಜನರು ತಿನ್ನಲಿಕ್ಕೆ ಅಲ್ಲದೆ ಆ ಅವರ ವೇಷಭೂಷಣ ನೋಡಲಿಕ್ಕೆಲ್ಲ ಬಂದದ್ದು. ತಿನ್ನಲಿಕ್ಕೆ ಬಂದಾರೆ, ತಿಂದು ತಿಂದು ಹೋಗಿದ್ದಾರೆ. ಅಲ್ಲಿ ಇದ್ದವರು ಒಂದು ಮೂರು ಸಾವಿರ ಜನ ಬಂದಿದ್ದಾರೆ. ಇದ್ದದ್ದು ಒಂದು ಐನೂರು ಒಂದು ಸಾವಿರ ಒಳಗಡೆ ಇರುವರು, ಬಾಕಿದ್ದವರೆಲ್ಲ ತಿಂದು ಹೋಗಿದ್ದಾರೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ಇಲ್ಲಿ ಎಂಡ್ ಮಾಡಿ ಎಂಡ್ ಮಾಡ್ತಾ ಇದ್ದೇನೆ. ಹೇಳುವುದಾದರೆ ತುಂಬ ಇದೆ. ಮತ್ತು ಕೂಪನ್ ಕೊಡಲಿಕ್ಕೆ ಕೊಡ್ತಿದ್ರು ಎಲ್ಲರಿಗೆ ಬಂದವರಿಗೆಲ್ಲ, ನಾನು ಹೋಗಲಿಲ್ಲ. ಅದರಲ್ಲಿ ಮೂವತ್ತು ಜನರಿಗೆ ಈಗ ಕೂಪನಲ್ಲಿ ಇದು ಟೈಲರಿಂಗ್ ಮಿಷಿನ್ ಕೊಡ್ತಾರಂತೆ. ಅದು ಲಾಸ್ಟಿಗೆ ಇರ್ಬೋದು. ಎಲ್ಲರೂ ಕೆಲವರು ಕೂಪನ್ ಆಸೆಗೋಸ್ಕರ ಕೂತ್ಕೊಳ್ತಾರಲ್ಲ, ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದಾರೆ. ಓಕೆ, ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋ ನೋಡಿ. Okay friends, bye bye.